ಹೆಬ್ಬಾಳ್ಕರ್ Vs ಜಾರಕಿಹೊಳಿ ಈ ಕಾದಾಟಕ್ಕೆ ಬೆಳಗಾವಿ ಸಾಕ್ಷಿ ಆಗ್ತಾ ಇದೆ. ಬೆಳಗಾವಿಯಿಂದ ಮೃಣಾಲ್ ಹೆಬ್ಬಾಳ್ಕರ್ಗೆ ಕಾಂಗ್ರೆಸ್ ಟಿಕೆಟ್ ಕೊಟ್ಟಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ ಮೃಣಾಲ್ ಈಗ ಕಾಂಗ್ರೆಸ್ನಿಂದ ಬೆಳಗಾವಿಯಲ್ಲಿ ಕದನದಲ್ಲಿದ್ದಾರೆ. ಬಿಜೆಪಿ ಅಭ್ಯರ್ಥಿ ಘೋಷಣೆಗೂ ಮುನ್ನವೇ ಅಲರ್ಟ್ ಆಗಿದೆ. ಹೀಗಾಗಿ ಬಿಜೆಪಿ ಪರ ಪ್ರಚಾರಕ್ಕೆ ಬಾಲಚಂದ್ರ ಜಾರಕಿಹೊಳಿ ಧುಮುಕಿದ್ದಾರೆ. ಗೋಕಾಕ್ ಅರಬಾವಿಯಲ್ಲಿ ಬಿಜೆಪಿ ಕಾರ್ಯಕರ್ತರ ಸಭೆ. ಮೃಣಾಲ್ ಸೋಲಿಸೋದಕ್ಕೆ ಜಾರಕಿಹೊಳಿ ಬ್ರದರ್ಸ್ ತಂತ್ರ ಹೂಡ್ತಾ ಇದ್ದಾರೆ. ಇನ್ನೂ ಕೂಡ ಬಿಜೆಪಿ ಅಭ್ಯರ್ಥಿ ಘೋಷಣೆಯಾಗಿಲ್ಲ ಬೆಳಗಾವಿಯಲ್ಲಿ. ಅದಕ್ಕೂ ಮುಂಚೆಯೇ ಹೆಬ್ಬಾಳ್ಕರ್ ಪುತ್ರನನ್ನ ಸೋಲಿಸೋದಕ್ಕೆ ಜಾರಕಿಹೊಳಿ ಬ್ರದರ್ಸ್ ತಂತ್ರಗಾರಿಕೆ ಶುರುವಾಗಿದೆ. ಆದ್ರೆ ಮತ್ತೊಂದು ಕಡೆ ಮೃಣಾಲ್ ಬೆನ್ನಿಗೆ ನಿಂತಿದ್ದಾರೆ ಸಚಿವ ಸತೀಶ್ ಜಾರಕಿಹೊಳಿ. ಚಿಕ್ಕೋಡಿ ಬೆಳಗಾವಿ ಅಭ್ಯರ್ಥಿಯ ಗೆಲುವಿನ ಜವಾಬ್ದಾರಿ ಸತೀಶ್ ಮೇಲಿದೆ. ಹೈ ವೋಲ್ಟೇಜ್ ಕ್ಷೇತ್ರ ಆಗಿದೆ ಬೆಳಗಾವಿ ಮತ್ತು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ. ಎರಡೂ ಕ್ಷೇತ್ರಗಳಲ್ಲೂ ಕೂಡ ಸಚಿವರುಗಳ ಮಕ್ಕಳೇ ಕಣದಲ್ಲಿದ್ದಾರೆ. ಅದರಲ್ಲೂ ಪ್ರಮುಖವಾಗಿ ಬೆಳಗಾವಿಯಲ್ಲಿ Mrinal Hebbalkar ಅವರನ್ನ ಸೋಲಿಸೋದಕ್ಕೆ ಬಾಲಚಂದ್ರ ಜಾರಕಿಹೊಳಿ ಆದಿಯಾಗಿ ಜಾರಕಿಹೊಳಿ ಬ್ರದರ್ಸ್ ತಂತ್ರಗಾರಿಕೆಯನ್ನ ಹೆಣಿತಾ ಇದ್ದಾರೆ. ಬಿಜೆಪಿ ಅಭ್ಯರ್ಥಿಯ ಘೋಷಣೆನೇ ಆಗಿಲ್ಲ, ಅಷ್ಟರಲ್ಲಾಗಲೇ ಗೋಕಾಕ್ ಅರಬಾವಿಯಲ್ಲಿ ಬಿಜೆಪಿ ಕಾರ್ಯಕರ್ತರ ಸಭೆ ನಡೆಸುತ್ತಿದ್ದಾರೆ. ಬಿಜೆಪಿ ಪರ ಪ್ರಚಾರಕ್ಕೆ ಧುಮುಕಿದ್ದಾರೆ ಬಾಲಚಂದ್ರ ಜಾರಕಿಹೊಳಿ. ಆದ್ರೆ ಮತ್ತೊಂದು ಕಡೆ ಸತೀಶ್ ಜಾರಕಿಹೊಳಿ ಮೃಣಾಲ್ ಬೆನ್ನಿಗೆ ನಿಂತಿದ್ದಾರೆ. ಈ ಬಗ್ಗೆ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್, ಈಗ ಸಂಪರ್ಕದಲ್ಲಿದ್ದಾರೆ. ಅನಿಲ್, ಬೆಳಗಾವಿ ಬಹಳ ಕುತೂಹಲವನ್ನ ಮೂಡಿಸ್ತಾ ಇದೆ. ಹೆಬ್ಬಾಳ್ಕರ್ ವರ್ಸಸ್ ಜಾರಕಿಹೊಳಿ ಅನ್ನುವಂತಾಗಿದೆಯಾ? ಯಾವ ರೀತಿಯ ಕಾದಾಟ, ಏನ್ ತಂತ್ರಗಾರಿಕೆ ಅಂತ?
ಪ್ರತಿಮಾ, ಜಿಲ್ಲಾ ರಾಜಕಾರಣದಲ್ಲಿ ಹೆಬ್ಬಾಳ್ಕರ್ ವರ್ಸಸ್ ಜಾರಕಿಹೊಳಿ ಅನ್ನುವಂಥದ್ದು ಕಳೆದ ಐದು ವರ್ಷದಲ್ಲಿ ಐದು ವರ್ಷಗಳಿಂದ ನಡೆದುಕೊಂಡು ಬರ್ತಿರುವಂಥದ್ದು. ಎರಡ್ ಸಾವಿರದ ಹದಿನೆಂಟಕ್ಕೂ ಮುನ್ನ ಜಿಲ್ಲಾ ರಾಜಕಾರಣದಲ್ಲಿ ರಮೇಶ್ ಜಾರಕಿಹೊಳಿ ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಆತ್ಮೀಯರಾಗಿರು ಒಂದೇ ಪಕ್ಷದಲ್ಲಿದ್ದರು. ಎರಡ್ ಸಾವಿರದ ಹದಿನೆಂಟರ ಬಳಿಕ ಮೈತ್ರಿ ಸರ್ಕಾರ ಪತನ ಯಾವಾಗ ಆಗುತ್ತೆ, ಅದಾದ ಬಳಿಕ ರಮೇಶ್ ಜಾರಕಿಹೊಳಿ ಅವರು ಬಿಜೆಪಿ ಅವರು ಸೇರ್ತಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕಾಂಗ್ರೆಸ್ನಲ್ಲಿ ಇರ್ತಿರುವಂಥದ್ದು. ಈ ನಿರೀಕ್ಷೆಯಂತೆ ಲೋಕಸಭೆ ಚುನಾವಣೆ ಕಾಂಗ್ರೆಸ್ ಟಿಕೆಟ್, ಬೆಳಗಾವಿ ಕಾಂಗ್ರೆಸ್ ಟಿಕೆಟ್ ಮೃಣಾಲ್ ಹೆಬ್ಬಾಳ್ಕರ್ಗೆ ಸಿಕ್ಕಿರುವಂಥದ್ದು. ಹೀಗಾಗಿ ಈ ಚುನಾವಣೆಯಲ್ಲಿ ಮೃಣಾಲ್ ಹೆಬ್ಬಾಳ್ಕರ್ನ ಸೋಲಿಸಬೇಕು ಅನ್ನುವಂಥ ಲೆಕ್ಕಾಚಾರವನ್ನು ಇದಕ್ಕೆ ಜಾರಕಿಹೊಳಿ ಬ್ರದರ್ಸ್, ಅದರಲ್ಲೂ ಬಿಜೆ ಬಿಜೆಪಿಯಲ್ಲಿ ಇರ್ತಕ್ಕಂತಹ ಜಾರಕಿಹೊಳಿ ಬ್ರದರ್ಸ್ ಆ ಲೆಕ್ಕಾಚಾರವನ್ನು ಹಾಕಿಕೊಂಡಿರುವಂಥದ್ದು. ನಿನ್ನೆ ಅಷ್ಟೇ ಇನ್ನೂ ಬೆಳಗಾವಿ ಬಿಜೆಪಿ ಅಭ್ಯರ್ಥಿ ಹೆಸರು ಘೋಷಣೆ ಆಗಿಲ್ಲ, ಆದರೂ ಕೂಡ ನಿನ್ನೆ ಅಷ್ಟೇ ಬೆಳಗಾವಿ ಲೋಕಸಭಾ ಕ್ಷೇತ್ರದ ಈಗಾಗಲೇ ಪ್ರಚಾರ ಸಭೆ ಕೂಡ ಆರಂಭ ಆಗಿರುವಂಥದ್ದು. ರಮೇಶ್ ಜಾರಕಿಹೊಳಿ ಪ್ರತಿನಿಧಿಸುವ ಗೋಕಾಕ ಹಾಗೂ ಅರಬಾವಿಯಲ್ಲಿ ಪ್ರಚಾರ ಸಭೆಗಳು ಆರಂಭ ಆಗಿರುವಂಥದ್ದು. ಮತ್ತೊಂದೆಡೆ ಕಳೆದ ಎರಡು ದಿನಗಳ ಹಿಂದಷ್ಟೇ ಸತೀಶ್ ಜಾರಕಿಹೊಳಿ ಅವರು ಕೂಡ ಮೃಣಾಲ್ ಬೆನ್ನಿಗೆ ನಿಂತಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಬೆಳಗಾವಿ ದಕ್ಷಿಣ ವಿಧಾನಸಭಾ ಕ್ಷೇತ್ರ, ಬೈಲಹೊಂಗಲ ವಿಧಾನಸಭಾ ಕ್ಷೇತ್ರ ಹಾಗೂ ಸವದತ್ತಿ ವಿಧಾನಸಭಾ ಕ್ಷೇತ್ರದಲ್ಲಿ ಮೃಣಾಲ್ ಜೊತೆಗೆ ಕರ್ಕೊಂಡು ಹೋಗಿ ಪ್ರಚಾರ ಸಭೆಗಳನ್ನ ನಡೆಸಿರುವಂಥದ್ದು. ಒಂದ್ ಕಡೆ ಜಾರಕಿಹೊಳಿ ಬ್ರದರ್ಸ್ ಸೋಲಿಸ್ಬೇಕಂತೇಳಿ ಲೆಕ್ಕಾಚಾರವನ್ನು ಹಾಕಿಕೊಂಡಿದ್ರೆ ಮೃಣಾಲನ್ನ ಇತ್ತ ಮೃಣಾಲನ್ನ ಗೆಲ್ಲಿಸಿ ಲೋಕಸಭೆ ಕಳಿಸ್ಬೇಕು ಅನ್ನುವಂತಹ ತಂತ್ರವನ್ನ ಸತೀಶ್ ಜಾರಕಿಹೊಳಿ ಅವರು ಮಾಡ್ತಿರುವಂಥದ್ದು. ಸಹಜವಾಗಿ ಅಲ್ಲಿ ಗಮನಿಸಬಹುದು ನೀವು, ಚಿಕ್ಕೋಡಿಯಲ್ಲಿ ಜಾರಕಿಹೊಳಿ ಅವರ ಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಕೂಡ ನಿನ್ನೆ ಅಷ್ಟೇ ಹೆಸರು ಅಂತಿಮವಾಗಿರುವಂಥ ಘೋಷಣೆ ಆಗಿರುವಂಥದ್ದು. ಹೀಗಾಗಿ ಚಿಕ್ಕೋಡಿಯಿಂದ ಸತೀಶ್ ಜಾರಕಿಹೊಳಿ ಅವರ ಪುತ್ರಿ ಕಣಕ್ಕಿದ್ರೆ, ಇತ್ತ ಬೆಳಗಾವಿಯಲ್ಲಿ Mrinal Hebbalkar ಪುತ್ರ ಏನು ಲಕ್ಷ್ಮೀ ಹೆಬ್ಬಾಳ್ಕರ್ ಪುತ್ರ Mrinal Hebbalkar ಅವರು ಕಣದಲ್ಲಿ ಇರುವಂತದ್ದು. ಹೀಗಾಗಿ ಎರಡೂ ಕ್ಷೇತ್ರವನ್ನು ಗೆಲ್ಲಿಸಬೇಕು ಅಂತ ಟಾಸ್ಕ್ ಈಗ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಜಾರಕಿಹೊಳಿ ಅವರಿಗೆ ನೀಡಿದ್ದಾರೆ. ಹೀಗಾಗಿ ಜಾರಕಿಹೊಳಿ ಬ್ರದರ್ಸ್ ಕಾದಾತ್ರ ಮಧ್ಯೆ ಯಾರ ಕೈ ಮೇಲಾಗತ್ತೆ ಹಾಗೂ ಹೆಬ್ಬಾಳ್ಕರ್ ಹಾಗೂ ಜಾರಕಿಹೊಳಿ ಬ್ರದರ್ಸ್ ಮಧ್ಯೆ ಯಾರ ಯಾರ ಗೆಲುವು ಆಗತ್ತೆ ಅನ್ನೋದು ಈಗ ಜಿಲ್ಲಾ ರಾಜಕಾರಣದಲ್ಲಿ ಕುತೂಹಲ ಮೂಡಿಸಿರುವಂಥದ್ದು. ಪ್ರತಿಮಾ.
ಎಸ್ ಅನಿಲ್, ಸಂಪರ್ಕದಲ್ಲಿ ಇನ್ನಷ್ಟು ಡೀಟೇಲ್ಸ್ ಅನ್ನು ನಿಮ್ಮಿಂದ ಪಡ್ಕೊಳ್ತೀನಿ. ಇನ್ನು ಬಿಜೆಪಿ ವಿಚಾರಕ್ಕೆ ಬರೋದಾದ್ರೆ ಬೆಳಗಾವಿ ಬಿಜೆಪಿ ಟಿಕೆಟ್ ವಿಚಾರದಲ್ಲಿ ಹಗ್ಗ ಜಗ್ಗಾಟ ಜೋರಾಗಿದೆ. ಇನ್ನೂ ಕೂಡ ಅಂತಿಮ ನಿರ್ಧಾರಕ್ಕೆ ಬಂದಿಲ್ಲ ಬಿಜೆಪಿ ಹೈಕಮಾಂಡ್. ಹಾಗಿದ್ರೆ ಕುಂದಾನಗರಿಯಲ್ಲಿ ಬಿಜೆಪಿ ಟಿಕೆಟ್ ಯಾರ ಪಾಲಾಗುತ್ತೆ? jagadish shettar ಅವರಿಗೆ ಟಿಕೆಟ್ ಕೊಡೋ ಬಗ್ಗೆ ಚಿಂತನೆ ನಡೆದಿತ್ತು, ಆದ್ರೆ ಸಾಕಷ್ಟು ವಿರೋಧ ವ್ಯಕ್ತ ಆಯಿತು. ಬದಲಾದ ಲೆಕ್ಕಾಚಾರದಲ್ಲಿ ಹಾಗಿದ್ರೆ ಶೆಟ್ಟರ್ಗೆ ಟಿಕೆಟ್ ಕೈ ತಪ್ಪುತ್ತಾ? ಬೆಳಗಾವಿ ಟಿಕೆಟ್ ಕೂಡ ಕೈ ತಪ್ಪುತ್ತಾ? ಶೆಟ್ಟರ್ ಬದಲು ಹೊಸ ಮುಖಕ್ಕೆ ಬಿಜೆಪಿ ಹೈಕಮಾಂಡ್ ಮಣೆ ಹಾಕುತ್ತಾ? ಬೆಳಗಾವಿಯಲ್ಲಿ ಶೆಟ್ಟರ್ಗೆ ವಿರೋಧ ಹೆಚ್ಚಾಗಿದೆ, ಗೋ ಬ್ಯಾಕ್ ಅಭಿಯಾನ. ಹೀಗಾಗಿ ಇದೆಲ್ಲ ಬೆಳವಣಿಗೆಯ ಬೆನ್ನಲ್ಲೇ ಬಿಜೆಪಿ ಹಾಗಿದ್ರೆ jagadish shettar ಬದಲಿಗೆ ಶ್ರದ್ಧಾ ಶೆಟ್ಟರ್ಗೆ ಟಿಕೆಟ್ ಕೊಡುತ್ತಾ? ಸುರೇಶ್ ಅಂಗಡಿ ಕುಟುಂಬಕ್ಕೆ ಟಿಕೆಟ್ ಕೊಟ್ಟಂತೆ ಆಗತ್ತೆ, jagadish shettar ಮಗಳನ್ನ ಕಣಕ್ಕಿಳಿಸಿದಂತೆಯೂ ಆಗತ್ತೆ ಅನ್ನುವಂಥ ಲೆಕ್ಕಾಚಾರ. ಇದನ್ನೇ ಇಟ್ಕೊಂಡು ಶ್ರದ್ಧಾ ಶೆಟ್ಟರ್ಗೆ ಟಿಕೆಟ್ ಕೊಡೋದಕ್ಕೆ ಮುಂದಾಗ್ತಾ ಇರುವಂಥದ್ದು. ಈ ಬೆಳವಣಿಗೆ ಈಗ ಕುತೂಹಲಕ್ಕೆ ಕಾರಣ ಆಗಿದೆ. ಕುಂದಾನಗರಿಯ ಬಿಜೆಪಿ ಟಿಕೆಟ್ ಯಾರ ಪಾಲಾಗುತ್ತೆ ಅನ್ನೋದೇ ಸದ್ಯದ ಕುತೂಹಲ. ಈ ಬೆಳವಣಿಗೆ ಕುರಿತಾಗಿ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಅನಿಲ್, ಸಂಪರ್ಕದಲ್ಲಿದ್ದಾರೆ. ಅನಿಲ್, ಬೆಳಗಾವಿ ಬಿಜೆಪಿ ಟಿಕೆಟ್ jagadish shettarಗೆ ಕೊಡಲಾಗುತ್ತೆ ಅನ್ನುವಂಥ ಮಾತುಗಳು ದಟ್ಟವಾಗಿ ಕೇಳಿ ಬರ್ತಾ ಇತ್ತು, ಗೋ ಬ್ಯಾಕ್ ಅಭಿಯಾನಗಳು ನಡೀತು. ಆದ್ರೆ ಈಗ ನೋಡ್ತಾ ಹೋದ್ರೆ ಅವ್ರಿಗೆ ಕೈ ತಪ್ಪುತ್ತಾ? ಹಾಗಿದ್ರೆ ಶ್ರದ್ಧಾ ಪಾಲಾಗುತ್ತಾ ಬೆಳಗಾವಿ ಬಿಜೆಪಿ ಟಿಕೆಟ್? ಏನ್ ಬೆಳವಣಿಗೆಗಳಾಗ್ತಾ ಇದೆ? ಶ್ರದ್ಧಾಗೊಮ್ಮೆ ಟಿಕೆಟ್ ಕೊಟ್ಟಿದ್ದೇ ಆದಲ್ಲಿ ಆಗ ಈ ಎಲ್ಲ ಅಭಿಯಾನಗಳು ಕೂಡ ಶಮನ ಆಗುತ್ತಾ? ಈ ಬಂಡಾಯ ಶಮನ ಆಗುತ್ತಾ ಅಂತ ನಿರೀಕ್ಷೆಗಳಿದೆಯಾ ಹೇಗೆ?
ಪ್ರತಿಮಾ, ಎರಡು ತಿಂಗಳ ಹಿಂದಷ್ಟೇ ಕಾಂಗ್ರೆಸ್ನಲ್ಲಿದ್ದ jagadish shettar ಅವರು ಗೌರವ ಆಗಿರುವಂಥದ್ದು. ಅವರಿಗೆ ಲೋಕಸಭೆ ಚುನಾವಣೆಗೆ ಸ್ಪರ್ಧೆಗೆ ಅವಕಾಶ ನೀಡುವುದಾಗಿ ಹೈಕಮಾಂಡ್ ಭರವಸೆಯನ್ನು ನೀಡಿತ್ತು ಅಂತೇಳಿ ಚರ್ಚೆಗಳು ಕೂಡ ನಡೀತಿರುವಂಥದ್ದು. jagadish shettar ಅವರು ಆರಂಭದಲ್ಲಿ ನನಗೆ ಧಾರವಾಡ ಕೊಡಬೇಕು ಅಂತ ಕೇಳಿದ್ರು. ಅದಾದ ಧಾರವಾಡ ಸಿಗದೇ ಇದ್ರೆ ಹಾವೇರಿ ಹಾಗೂ ಗದಗ ಹಾವೇರಿ ಇರತಕ್ಕಂಥ ಲೋಕಸಭೆ ಕ್ಷೇತ್ರಕ್ಕೆ ನಂಗೆ ಟಿಕೆಟ್ ಕೊಡಬೇಕು ಅಂತ ಬೇಡಿಕೆಯನ್ನು ಇಟ್ಟಿದ್ರು. ಅವ್ರಿಗೆ ಮುಂಚೆಂದ್ರೂ ಬೆಳಗಾವಿಗೆ ಬರೋಕ್ಕೆ ಅವರು ಆಸಕ್ತಿಯನ್ನು ತೋರಲಿಲ್ಲ. ಆದರೆ ಈಗಾಗಲೇ ಹಾವೇರಿಗೆ ಬಸವರಾಜ ಬೊಮ್ಮಾಯಿ ಅವರ ಹೆಸರು ಅಂತಿಮವಾಗಿರುವಂಥದ್ದು, ಧಾರವಾಡಕ್ಕೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಹೆಸರು ಅಂತಿಮವಾಗಿರುವಂಥದ್ದು. ಹೀಗಾಗಿ jagadish shettarಗೆ ಅಕೊಮಡೇಟ್ ಮಾಡಬೇಕಾದ ಮಾಡಬೇಕಾದ ಕ್ಷೇತ್ರ ಇರುವುದು ಈಗ ಬೆಳಗಾವಿ ಮಾತ್ರ. ಬೆಳಗಾವಿಯಲ್ಲಿ ಅವರದೇ ಬೀಗರಾದಂಥ ಮಂಗಳಾಂಗಡಿ ಅವರ ಹಾಲಿ ಸಂಸದರಿದ್ದಾರೆ. ಹೀಗಾಗಿ ಮಂಗಳಾಂಗಡಿ ಬದಲಿಗೆ jagadish shettarಗೆ ಅವ್ರಿಗೆ ಟಿಕೆಟ್ ಕೊಡುವ ಲೆಕ್ಕಾಚಾರ ಕಳೆದ ಏನು ಹದಿನೈದು ದಿನಗಳಿಂದ ಅವ್ರ ಹೆಸರು ಕೂಡ ಮುನ್ನೆಲೆಗೆ ಬಂದಿರುವಂಥದ್ದು. ಸ್ವತಃ jagadish shettar ಅವರೇ ನಾನು ಬೆಳಗಾವಿಗೆ ಹೋಗೋಕೆ ಒಲವನ್ನು ತೋರ್ತಾ ಇದ್ದೀನಿ, ಆಸಕ್ತಿ ಇದೆ ಅನ್ನುವಂಥ ಹೇಳಿಕೆಯನ್ನು ಕೂಡ ಈಗಾಗಲೇ ಮಾಧ್ಯಮಗಳ ಮುಂದೆ ಕೊಟ್ಟಿರುವಂಥದ್ದು. ಅವರು ಕಾಂಗ್ರೆಸ್ಸಿಂದ ಬಿಜೆಪಿ ಬರುವ ಬರುವಾಗ ಜೆ ಪಿ ನಡ್ಡಾ ಹಾಗೂ ಬಿ ಎಸ್ ಯಡಿಯೂರಪ್ಪನವರಿಗೆ ನಿಮಗೆ ಟಿಕೆಟ್ ಕೊಡ್ತೇವೆ ಅಂತೇಳಿ ಕೂಡ ಭರವಸೆ ನೀಡಿದ್ರು. ಹೀಗಾಗಿ jagadish shettar ಅವರು ಬರ್ತಾರೆ ಅಂತೇಳಿ ಇಲ್ಲಿ ಮಾತುಗಳು ಕೂಡ ಕೇಳಿ ಬರ್ತಿರುವಂಥದ್ದು. ಆದರೆ jagadish shettar ಅವರ ಹೆಸರು ಯಾವಾಗ ಬೆಳಗಾವಿಯಲ್ಲಿ ಕೇಳಿ ಬರುತ್ತೋ ಅವಾಗಿಂದ ಇಲ್ಲಿ ಸ್ಥಳೀಯರು ಕೂಡ ಅವರಿಗೆ ವಿರೋಧವನ್ನು ವ್ಯಕ್ತ ಮಾಡ್ತಾ ಇರ್ತಿ ಪಡಿಸ್ತಿರುವಂಥದ್ದು. ಅದರಲ್ಲೂ ಪ್ರಮುಖವಾಗಿ ಬೆಳಗಾವಿ ಕ್ಷೇತ್ರಕ್ಕೆ ಬೆಳಗಾವಿಯವರಿಗೆ ಟಿಕೆಟ್ ಕೊಡಬೇಕು ಅಂತೇಳಿ ಪಟ್ಟಣ ಹಿಡಿದಿರುವಂಥದ್ದು. ಈ ಸಂಬಂಧ ಈಗಾಗಲೇ ನರೇಂದ್ರ ಮೋದಿ ಅವರಿಗೂ ಕೂಡ ಆ ಪತ್ರವನ್ನು ಬರೆದು jagadish shettar ಅವರು ಬೆಳಗಾವಿಯಿಂದ ಸ್ಪರ್ಧೆ ಮಾಡಿದರೆ ಎಷ್ಟು ನಷ್ಟ ಆಗುತ್ತೆ ಪಕ್ಷಕ್ಕೆ ಅನ್ನುವಂತಹ ಮನವರಿಕೆ ಮಾಡುವ ಕೆಲಸವನ್ನು ಕೂಡ ಮಾಡಿದ್ದಾರೆ. ಹೀಗಾಗಿ ಕಳೆದ ಎರಡು ದಿನಗಳಿಂದ ಈಗ jagadish shettar ಬದಲಾಗಿ ಅವರ ಕುಟುಂಬದಲ್ಲಿರ್ತಕ್ಕಂಥ jagadish shettar ಸೊಸೆನೂ ಹೌದು, ಅದ್ರ ಜೊತೆಗೆ ಮ ಸುರೇಶ್ ಅಂಗಡಿ ಅವರ ಪುತ್ರಿಯೂ ಹೌದು, ಶ್ರದ್ಧಾ ಶೆಟ್ಟರ್ ಅವರಿಗೆ ಟಿಕೆಟ್ ಕೊಟ್ಟರೆ ಅವ್ರು ಲೋಕಲ್ ಆಗ್ತಾರೆ, ಇತ್ತ jagadish shettar ಅವರು ಸಮಾಧಾನ ಆಗ್ತಾರೆ, ಅಂಗಡಿ ಫ್ಯಾಮಿಲಿಯವರು ಸಮಾಧಾನ ಆಗ್ತಾರೆ ಅನ್ನುವಂಥ ಚರ್ಚೆಗಳು ನಡೆದಿದ್ದಾವೆ. ಆದರೆ ಈ ಬಗ್ಗೆ ಇನ್ನೂ ಅಂತಿಮವಾಗಿಲ್ಲ. ನಾಳೆ ಸಿ ಎ ಸಿ ಮೀಟಿಂಗ್ ಕೂಡ ಇರುವಂಥದ್ದು. C A C meeting ಬಳಿಕ ಬೆಳಗಾವಿ ಟಿಕೆಟ್ jagadish shettar ಅವ್ರಿಗೂ ಅಥವಾ ಅವರ ಸೊಸೆ ಶ್ರದ್ಧಾ ಶೆಟ್ಟರ್ಗೂ ಅನ್ನುವಂಥದ್ದು ಏನು ಕುತೂಹಲಕ್ಕೆ ತೆರೆ ಬೀಳಲಿದೆ.
Right,
Pratima.
thank you thank you Anil ತಮ್ಮೆಲ್ಲ ಮಾಹಿತಿಗೆ.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.